ಓದು ಇಲ್ಲ, ಓದು ಇಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಯಾರು ಇಲ್ಲ. ಓದು ಇಲ್ಲ, ಓದು ಇಲ್ಲ, ಬಳಪ ಇಲ್ಲ, ಪೆನ್ನು ಇಲ್ಲ, ಆಯನದು ಗೊತ್ತು ಇಲ್ಲ, ಓದೇ ಇಲ್ಲ. ಅಣ್ಣ ಇಲ್ಲ, ಅಪ್ಪ ಇಲ್ಲ, ತಮ್ಮ ಇಲ್ಲ, ಬಂಧು ಇಲ್ಲ, ಮನೆ ಇಲ್ಲ, ಮಾಟ ಇಲ್ಲ, ರಸ್ತೆ ಮೇಲೆ ನಾನು ಎಲ್ಲ. ಅಮ್ಮ ಅಮ್ಮ, ನಾನು ನಿನ್ನ ಮಗ, ನೀನು ನನಗೆ ನೋವು ಮಾಡಿದೆ, ನೀನು ನನಗೆ ನೋವು ಮಾಡಿದೆ, ತುಂಬ ತುಂಬ ನೋವು ನೀನು ಬಿಟ್ಟೋದೆ. ಯಾರು ಇಲ್ಲ, ಯಾರು ಇಲ್ಲ, ಸಹಾಯ ಮಾಡೋದಿಲ್ಲ, ನನ್ನ ನೋವು ನಾನೇ ಎಲ್ಲ. ಈ ಭೂಮಿ ಮೇಲೆ ಕಲ್ಲು ಮುಳ್ಳು ಆದಿಲ್ ನನಗೆ, ಚಪ್ಪಲಿ ಇಲ್ಲ ಕಾಲಲ್ಲಿ ನೋವು ಎಲ್ಲ, ಊಟ ಇಲ್ಲ, ಬಟ್ಟೆ ಇಲ್ಲ, ಓದು ಇಲ್ಲ, ಓದು ಇಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಯಾರು ಇಲ್ಲ. ಓದು ಇಲ್ಲ, ಓದು ಇಲ್ಲ, ಅಪ್ಪ ಇಲ್ಲ, ಅಮ್ಮ ಇಲ್ಲ, ಯಾರು ಇಲ್ಲ.